ನಮಸ್ಕಾರ. ಇವತ್ತು ನೋಡ್ರಿ ನಾನು ಮಂಡಕ್ಕಿ ಸೂಸ್ಲ ಮತ್ತು ಸಾಬು ಅಕ್ಕಿ ಸಾಬುದಾನ ವಡಾ ಮಾಡೋದನ್ನು ತೋರಿಸ್ತೇನೆ. ಸಾಬುದಾನ ವಡಾ ಯಾರಿಗೆ ಇಷ್ಟ ಇಲ್ಲರಿ, ಎಲ್ರಿಗೂ ಇಷ್ಟ. ಕುರುಮ್ ಕುರುಮ್ ಅಂತ ಟೇಸ್ಟಿಯಾಗಿ ಆಗ್ತಾವೆ. ಇವಾಗ ನಾನು ಮಂಡಕ್ಕಿ ನೋಡ್ರಿ ಚುರ್ಮರಿ ನೀರೊಳಗೆ ಡೈರೆಕ್ಟ್ ನಲ್ಲಿ ಒಳಗೆ ಹೋಲಿದ್ದ ಬುಟ್ಟಿ ಒಳಗೆ ಸ್ವಚ್ಛಾಗಿ ತೊಳ್ಕೊಬೇಕು. ಯಾಕಂದ್ರೆ ಧೂಳ ಗೀಳ ಇರ್ತೈತಲ್ಲ, ಎಲ್ಲ ಕೆಳಗೆ ಹೋಗ್ಬಿಡ್ತೈತಿ. ಈಗಿಲ್ಲೇ ಒಂದು ಸ್ವಲ್ಪ ಡ್ರೈ ಆಗಿಂದ ಪುಟಾಣಿ ಪುಡಿ, ಹುರ್ಗಡ್ಲಿ ಪುಡಿ 1-2 ಟೇಬಲ್ ಸ್ಪೂನ್ ತೊಗೊಂಡು ಆ ಮಂಡಕ್ಕಿಗೆ ಕಲಸಿದೆ. ಒಗ್ಗರಣೆ ರೆಡಿ ಆಗೈತಿ. ಇದಕ್ಕೆ ಸೂಸ್ಲ ಹಾಕಿ ಕಲಸಿಬಿಡೋಣ. ಅರ್ಧಂಬರ್ಧ ತೋರ್ಸಕತ್ತೀರಿ ಅಂತ ಅನ್ಬೇಡ್ರಿ, ನಾನು ಮೇನ್ ತೋರ್ಸೋದಿಲ್ಲೇ ಸಾಬುದಾನ ವಡಾ ತೋರಿಸ್ಬೇಕಾಗೈತಿ. ಜೊತೆಗೆ ಮಂಡಕ್ಕಿ ಸೂಸ್ಲ ಮಾಡ್ಕೊಂಡಿದ್ವಲ್ಲ ಅದನ್ನು ತೋರ್ಸೋಣಂತ ಸ್ವಲ್ಪ ತೋರ್ಸೇನಿ. ಡಿಟೇಲಾಗಿ ನಾನು ಸಾಬುದಾನ ವಡಾ ತೋರ್ಸೇನಿ. ಇದನ್ನು ನೋಡ್ರಿ, ಒಗ್ಗರಣೆ ರೆಡಿ ಇತ್ತು. ಒಗ್ಗರಣೆಗೆ ಮಂಡಕ್ಕಿನ ಹಾಕ್ಕೊಂಡು ಕಲಿಸ್ಬಿಟ್ರೆ ಮುಗೀತು, ರೆಡಿ ಆಯ್ತು ಮಂಡಕ್ಕಿ ಸೋಸ್ಲ. ಇವಾಗ ಸಾಬುದಾನ ನೋಡ್ರಿ, ಇದನ್ನು ಒಂದು 5-6 ತಾಸು ನೆನೆಸ್ಬೇಕು. ಇದನ್ನ ಬೆಳಗ್ಗೆ ಮಾಡ್ಬೇಕಂದ್ರೆ ರಾತ್ರಿ ನೆನೆಸ್ಬೇಕು, ರಾತ್ರಿ ಸಾಯಂಕಾಲ ಮಾಡ್ಬೇಕಂದ್ರೆ ಬೆಳಗ್ಗೆ ನೆನೆಸ್ಬೇಕು. ನಾನು ಇವಾಗ ಬೆಳಗ್ಗೆ ನೆನೆ ಇಟ್ಟಿದ್ದೆ, ಸಾಯಂಕಾಲ ಟೀ ಜೊತೆಗೆ ಮಾಡಾಕತ್ತೀನಿ. ಚೆಂದಾಗಿ ನೆಂದಾವೆ ನೋಡ್ರಿ, ಮ್ಯಾಶ್ ಆಗ್ತಾವೆ ಹಿಂಗೆ ಫ್ರೆಶ್ ಮಾಡ್ರೆ. ನೀರೆಲ್ಲ ತೆಗೆದು ಒಂದು ಬೌಲಿಗೆ ಹಾಕ್ಕೋಬೇಕು ಇವನ್ನ. ಸ್ವಲ್ಪ ನೀರಿಲ್ದಂಗೆ ಸೋಸಿಕೊಂಡು ಈ ಪಾತ್ರೆಗೆ ಹಾಕೋತೇನೆ ನೋಡ್ರಿ, ಮಿಕ್ಸಿಂಗ್ ಬೌಲ್ಗೆ. ಇದಕ್ಕೆ ಶುಂಠಿ ಸಣ್ಣಗೆ ಹೆಚ್ಚಿದಂಥ ಶುಂಠಿ, 2 ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು, ಕರಿಬೇವು 2 ಕಡ್ಡಿ, ಕೊತ್ತಂಬರಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ರಿ, ಕೊತ್ತಂಬರಿ ಎಷ್ಟು ಹಾಕಿದ್ರು ನಡೀತೈತಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನೋಡ್ರಿ ನೆನೆಸಿದಂಥ ಸಾಬುದಾನ. ಈಗ ಕಡಲೆ ಬೀಜ, ಶೇಂಗಾ ಕಾಳು ಅಂತೀವಲ್ಲ, ಅವನು 2 ಟೇಬಲ್ ಸ್ಪೂನು ಹದವಾಗಿ ಹುರ್ಕೊಂಡು ಸಿಪ್ಪಿ ತೆಗೆದು ತರಿತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ಬೇಕು, ಅದನ್ನು ಹಾಕಬೇಕು. ಆನಂತರ ಆಲೂಗಡ್ಡೆ ಬೇಯಿಸಿಟ್ಕೊಂಡಂಥ ಆಲೂನ ಈ ಥರ ತುರಿದು ಹಾಕಬೇಕು. ದೊಡ್ಡದು ಒಂದು ಗಡ್ಡೆ ಆಲೂನ ತುರಿದು ಹಾಕ್ತೇನೆ ನಾನಿಲ್ಲಿ. ಒಂದು ಸಲ ಟ್ರೈ ಮಾಡಿರಿ, ಮಸ್ತಾಗಿರ್ತಾವೆ ವಡ, ಟೀ ಜೊತೆಗೆ ಸೂಪರಾಗಿರ್ತಾವೆ.
ಆ ನಂತರ ಒಂದು ಅರ್ಧ ಸ್ಪೂನ್ ಲಿಂಬೆ ರಸ ಹಾಕಬೇಕು. ಲಿಂಬೆ ರಸ ಇಲ್ಲ ಅಂದರೆ ಚಾಟ್ ಅರ್ಧ ಸ್ಪೂನು ಚಾಟ್ ಮಸಾಲ ಹಾಕಿದ್ರೆ ಲಿಂಬೆ ರಸ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಬಿಡಬೇಕು.
ಹಾಕು.
ಕೈಲಿಂದನ ಮಿಕ್ಸ್ ಮಾಡಬೇಕು ಚೆಂದಾಗಿ.
ತೋರ್ಸು ಹಚ್ಚಿಟ್ಟು ಕೆಳಗತ್ತೆ. ಹ್ಞೂ, ಹಾಕಿಬಿಡು.
ಸಾಕಾ?
ಸ್ವಲ್ಪ ಮ್ಯಾಗಿ ಮಸಾಲ ಹಾಕಾಕತ್ತೀನಿ ಇದಕ್ಕೆ, ಟೇಸ್ಟ್ ಬರ್ತಾವಂತ.
ಅದೇ ಐತೆ.
ಈ ಥರ ರೆಡಿ ಮಾಡಿಟ್ಕೊಂಡು ಆಲ್ರೆಡಿ ಎಣ್ಣೆ ಕಾಯಕೈತೀಗ. ಇದನ್ನೇನು ಇಡಬೇಕಾಗಿಲ್ಲ, ಆಗ ಮಾಡ್ಬೋದು. ಎಣ್ಣೆ ಕಾಯಕ್ಕಿಟ್ಟೈತೆ ಆಲ್ರೆಡಿ. ನೋಡಿರಿ, ಈ ಥರ ಆಗಿರ್ಬೇಕಿದು. ಕೈಗೆ ಸ್ವಲ್ಪ ನೀರರ ಎಣ್ಣೀರ ಹಚ್ಕೊಂಡು ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊಂಡು ಇದನ್ನು ಮಿಕ್ಸರ್ ತೊಗೊಂಡು ರೌಂಡ್ ಮಾಡಿ ಮಾಡಿ ಫ್ರೆಶ್ ಮಾಡಿ ಅಂಗೈಯಾಗ ಈ ಥರ ಬಿಡಬೇಕು ಎಣ್ಣೆಯೊಳಗೆ. ಈ ಥರ ಎಣ್ಣೆ ಎಷ್ಟು ಹಿಡಿತೈತಿ ಎಷ್ಟು ಬಿಟ್ಟು ಎರಡೂ ಸೈಡು ಚೆಂದ ಬೇಯಿಸಿ ತಕ್ಕೋಬೇಕು. ಒಳ್ಳೆ ಘಮ ಘಮ ಟೇಸ್ಟು ಮಸ್ತಾಗಿದ್ದು ರೀ. ನೀವು ಟ್ರೈ ಮಾಡಿರಿ ಒಂದು ಸಲ, ಹೆಂಗೆ ಬಂದವು ಅಂತ ಮಾಡ್ಕೊಂಡು ತಿಂದ್ಮೇಲೆ ಕಮೆಂಟ್ ಹಾಕ್ರಿ. ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈ ಥರ ಎಣ್ಣೆ ಮೀಡಿಯಮ್ ಉರಿಯೊಳಗೆ 4-5 ಹಿಂಗೆ ಎಣ್ಣೆ ಎಷ್ಟು ಹಿಡಿತಾವ ಅಷ್ಟು ಹಾಕಿ ಕರೆದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಮಂಡಕ್ಕಿ ಸೂಸ್ಲ ಸಾಬುದಾನ ವಡ ಉಬ್ಬಿ ಬರ್ತಾವು, ಚೆನ್ನಾಗಾಗಿರ್ತಾವೆ, ಮೇಲೆ ಕ್ರಿಸ್ಪಿ ಇರ್ತಾವು, ಒಳಗೆ ಸ್ಮೂತ್ ಇರ್ತಾವು. ಅತೀ ಮೇಲೆ ಕ್ರಿಸ್ಪಿ ಆಗಂಗೆ ಕರಿಯೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇದ್ರ ಜೊತೆಗೆ ಎಂಥದ್ದು ಬೇಡ, ಹಾಗೆ ತಿನ್ಬೋದು. ವಡಿ ಎಲ್ಲ ಇದ್ರಾಗ ಉಪ್ಪು ಖಾರ ಎಲ್ಲ ಇರ್ತೈತಿ, ಹಾಗೆ ತಿನ್ಬೋದು. ರೆಡಿ ಆದವು ನೋಡ್ರಿ ನಮ್ಮ ಸಾಬುದಾನ ವಡಾ, ಏನು ಸೂಪರಾಗಿ ಬಂದವು. ಇಷ್ಟು ಕರೆದ್ರೆ ಸಾಕು. ಇನ್ನೊಂದು ಟಿಪ್ ಕರೆದು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇವತ್ತು ಸಾಯಂಕಾಲ ಟೀ ಜೊತೆಗೆ ನಮ್ಮದು ಚುರುಮರಿ ಸೂಸ್ಲ ಸಾಬುದಾನ ವಡಾ.
ಇವಾಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ನೋಡಿರಿ, ರೆಡಿ ಆಯ್ತು ನಮ್ಮ ಚುರುಮರಿ ಸೂಸ್ಲ ಸಾಬುದಾನ ವಡಾ. ಜೊತೆಗೆ ಸ್ವಲ್ಪ ದಪ್ಪನ ಸೇವ್ ಇಟ್ಕೊಂಡೇನಿ ಮಂಡಕ್ಕಿ ಮೇಲೆ ಹಾಕ್ಕೊಳಕ್ಕೆ, ಮಸ್ತ್ ಟೇಸ್ಟ್ ಆಕೈತಿ. ಇಲ್ಲಿ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.